ಸರ್ ನಮಸ್ತೆ, ಎಲ್ಲಿಂದ ಬಂದಿರೋ ತಾವು?
ನಮಸ್ತೆ ಸರ್. ನಾವು ರಾಯಚೂರು ಸರ್.
ರಾಯಚೂರಿಂದ ಬಂದಿದ್ರಿ. ಯಾವಾಗ ಬಂದ್ರಿ, ಏನೇನು, ಹೆಂಗ್ ಬಂದ್ರಿ?
ನಾವು ನೆಲಮಂಗಲದಾಗ ಇರ್ತೀವಿ ಸರ.
ಹಾ,
ನೆಲಮಂಗಲದಿಂದ ಬೆಳಗ್ಗೆ ಎಂಟು ಗಂಟೆಲಿಂದ ಪಾದಯಾತ್ರೆ ಮಾಡಿದ್ದೀನಿ ಸರ್ ಇಲ್ಲಿ.
ಪಾದಯಾತ್ರೆ ನೆಲಮಂಗಲದಿಂದ ಪಾದಯಾತ್ರೆ ಮಾಡಿದ್ವಿ.
ಹ್ಞೂ ಹ್ಞೂ
ಓಕೆ, sudeep ಸರ್ ಬಗ್ಗೆ ಏನ್ ಹೇಳ್ತೀರಿ?
sudeep ಸರ್ ಅಂದ್ರೆ ನನ್ನ ಮನೆ ನನ್ನ ಪಾಲಿನ ದೇವ್ರು ಸರ್.
ಹಾ ಹಾ
ಇಲ್ಲಿ ನಂದು ಅವರು ಇಷ್ಟೆಲ್ಲ ಬರ್ದೀನಿ ಸರ್ ನಾನು. ಅವ್ರ ಬಗ್ಗೆ ಹೇಳೋಕೆ ಆಗ್ತಾಯಿಲ್ಲ ಸರ್.
ಓಕೆ.
ತುಂಬ ಅಭಿಮಾನ ಸರ. ನಾವು ಅವ್ರನ್ನ ದೇವ್ರಂಗೆ ಕಾಣುತ್ತೀನಿ ಸರ. ನನಗೆ ಅವರು ಯಾಕಪ್ಪ ಅಂದ್ರೆ ಅವರು ಆ್ಯಟಿಟ್ಯೂಡ್ ಆಗಲು, ಅವರು ಸ್ಟೈಲಿಸ್ಟ್ ಆಗಲು, ಅವರು ನುಡಿಗಳಾಗಲು, ಯಾವುದು ಎಲ್ಲ ನಾನು ಕಾ ಬರ್ದೀನಿ ಸರ್. ಅವರೆಲ್ಲ ಕವನಗಳು ಬರೆದಿದ್ದೀನಿ, ಕಥೆಗಳು ಬರ್ದೀನಿ, ಪಿಕ್ಚರ್ ಫಿಲ್ಮ್ಗಳು ಎಲ್ಲ ಅಭಿಮಾನ ಭಾಳ ದೊಡ್ಡದು ಸರ್ ನನಗೆ.
ಹ್ಮ್ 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 ಹ್ಮ್
ಅವ್ರು ದೇವ್ರಂತ ನಾನು ನಂಬಿದ್ದೀನಿ ಸರ್. ನನಗೇನು ಅದು ಅವರು ಅಂತಲ್ಲ.
ಓಕೆ.
ಹ್ಞೂ
ಇವತ್ತು ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದೀರಿ, ಎಷ್ಟ್ ಯಾವ ಕಾರಣಕ್ಕೆ ಮಾಡಿದಿರಿ?
ನಮ್ಮ ಬಾಸನ್ನು ಭೇಟಿ ಆಗ್ಬೇಕಂಬ ಅದ್ರ ಸಲುವಾಗಿ ಪಾದಯಾತ್ರೆ. ಓ ಆಗಲೇ ಒಂದು ಎರಡು ಸಲ ಮಂತೇಲಿ ಹೋಗಿದ್ವಿ ಸರ, ಅನುಕೂಲ ಆಗಿಲ್ಲ, ಸಿಕ್ಕಿಲ್ಲ. ಒಂದು ಎರಡು ಮೂರು ಸಲ ಹೋಗಿದ್ವಿ ಜೆ ಪಿ ನಗರದಲ್ಲಿ ಮಂತೇಲಿ ಹೋಗಿದ್ವಿ. ಆ ನಾನಾ ಕಾರಣ ನಾವಂತರೂ ಸರ, ನಾನು ಅಭಿಮಾನ ಇದ್ದಪ್ಪ ಅಂದ್ರೆ ಅಮ್ ಪೂರ್ತಿ ಹೇಳ್ತೀನಿ ನೋಡಿ ಸರ, ಅಭಿಮಾನ ಇರ್ಬೋದು, ಪೂರ್ತಿ ಕೆಟ್ಟ ಅಭಿಮಾನ ಅಂತ ಅಲ್ಲ ನಂದು. ಅವರು ಬ್ಯಾಡಪ್ಪ ಅಂತಂದು ಅಲ್ಲೇ ಬಿಟ್ಬಿಡ್ತೀವಿ ಸರ್ ನಾವು. ನಮ್ಮ ಸ್ವಾಭಿಮಾನ ಅಷ್ಟೇ. sudeep ಸರ್ಗೆ ಎಷ್ಟು ಅಭಿಮಾನ ಸ್ವಾಭಿಮಾನ ಐತೆ ಅಷ್ಟೇ ಸ್ವಾಭಿಮಾನ ಕೊಡೋಕೊಂಬುದು ನಮ್ಮದು ಉದ್ದೇಶ. ಅನಾವಶ್ಯಕವಾಗಿ ಇದು ಮಾಡಬಾರ್ದು. ಯಾರಾಗಲು ಫ್ರೆಂಡ್ಸ್ ಆಗಲು, ಇವರು ನಮ್ಮ ದೋಸ್ತರಾಗಲು, ಎಲ್ಲ ಫ್ಯಾನ್ಸ್ಗಳಾಗಲು ಅನಾವಶ್ಯಕವಾಗಿ ಯಾವುದ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ಸಿಕ್ಕರು ನಮ್ಮವರ, ಸಿಗ್ಲಾರ್ದವರು ನಮ್ಮವರ. ಸಿಕ್ಕರಂದ್ರೂ ಸಂತೋಷ, ದೇವ್ರನ್ನ ಕಂಡಂಗೆ ಕಾಣ್ತೀವಿ. ಸಿಗಲಿಲ್ಲ ಅಂದ್ರೆ ಅದು ಬೇಜಾರು ಪಟ್ಕೋಬಾರ್ದು. ಇಲ್ಲ ಇನ್ನೊಂದು ಸಲ ಪ್ರಯತ್ನ ಪಡ್ಬೋದು, ಇನ್ನೊಂದು ಸ್ವಲ್ಪ ಸಿಕ್ಕಾಗನು ಸಿಗ್ತಾರೆ ಅಷ್ಟೇ, ಮತ್ತೇನಿಲ್ಲ.
ಹ್ಮ್ ಈಗ ಫ್ಯಾಮಿಲಿ ಫೋಟೋ ಇಟ್ಕೊಂಡ್ ಬಂದಿದ್ದೀರಿ ತಾವು. ಆ, sudeep ಅವರ ಒಂದು ಚಿಕ್ಕ ಚೊಕ್ಕ ಫ್ಯಾಮಿಲಿ.
ಹ್ಞೂ
ಸೊ ಫ್ಯಾಮಿಲಿ ಫೋಟೋ ಇಟ್ಕೊಂಡ್ ಬಂದಿದ್ದೀರಿ, ಯಾವ ಸಲುವಾಗಿ? sudeep ಅವ್ರನ್ನ ಏನಾದ್ರು ಭೇಟಿಯಾಗಿ ಕೊಡ್ಬೇಕು ಅಂತನಾ ಅಥವಾ ಏನಕ್ಕೋಸ್ಕರ?
ಹ್ಞೂ sudeep ಸರ್ನ ಮೀಟಾಗಿ ಅವ್ರು ಕೂಡ ಎರಡು ಮಾತಾಡಿ ಚೆನ್ನಾಗಿ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಅಭಿಮಾನದಿಂದ ಅವ್ರನ್ನ ಮೀಟ್ ಮಾಡ್ಬೇಕೆಂಬುದು ಭಾಳ ಆಸೆ ಸರ. ಜೀವನದ ನಮ್ಮದು ಒಂದು ದೊ ಬಹುದೊಡ್ಡ ಆಸೆ. ಹ್ಞೂ
ಈಗ ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದು ಬಂದ್ರಿ? ಕ- ಈಗ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದೀರಿ.
ನಾನು ಅಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟಿನಿ ಸರ್. ಬೆಳಗ್ಗೆ ಎಂಟು ಗಂಟೆಗೆ ಜಳಕ ಮಾಡಿ ಸ್ನಾನ ಮಾಡಿ ಎಂಟು ಗಂಟೆ ಬಿಟ್ಟಿದ್ದೀನಿ. ಸೀದಾ ಎಂಟು ಗಂಟೆ ನೆಲಮಂಗಲಿಂದ ಹಿಡಿದು ಮೇನ್ ರೋಡಿಗೆ ಬಂದಿದ್ದೇನೆ.
ಹಾ.
ಮತ್ತು ಆ ಕಡೆಗೆ ಏನು ಅದು ಮಾಡಿಲ್ಲ. ಬಸ್ಸಿಗೆ ಒಬ್ಬೊಬ್ರು ಆಟೋದಾರ ಅಂದರು, ಏ ಬಸ್ಸಿಗೆ ಹೋಗ್ಬೇಕಿಲ್ಲ ಅಂದರು. ನಾನಿಲ್ಲ, ನಾನು ಅನ್ಕೊಂಡಿದ್ದೀನಿ ನಮ್ಮ ಬಾಸನ ಬಿಟ್ಟಾಗ ನಡ್ಕಂತ ಪಾದಯಾತ್ರೆನ ಮಾಡ್ತೀನಿ. ನಾನು ರಾಯಚೂರ್ಲೇಸಿ ಬರ್ಬೇಕಂತ ಮನಸ್ಸು ಮಾಡಿದ್ದೀನಿ ಸರ್ ನಮ್ಮೂರ್ಲಿಂದ. ಆದ ಕಾರಣ ನಾನು ಇಲ್ಲಿ ನೆಲಮಂಗಲದಾಗ ಒಂದು ನಾಲ್ಕೈದು ತಿಂಗಳಾಯ್ತು ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇಲ್ಲಿಂದ ಪಾದಯಾತ್ರೆ ಮಾಡೋಕಂತಂದು ಬ ಮಾಡ್ಕೇಶ್ ಬಂದೆ ಸರ್.
ಈಗ ಇಲ್ಲಿ ಇಲ್ಲಿಗೆ ಎಷ್ಟೊತ್ತಿಗೆ ಬಂದ್ರಿ?
ಈಗ ಜಸ್ಟ್ ಬಂದೀನಿ, ಒಂದು ಅರ್ಧ ಗಂಟೆ ಆಯ್ತು ಸರ್.
ಮೂರ್ ಗಂಟೆಗೆ ಬಂದಿದ್ದೀರಿ.
ಹ್ಞೂ, ಮೂರು ಗಂಟೆಗೆ ಬಂದಿದ್ದು ಸರ್.
ಓಕೆ, ಕಡೆದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? sudeep ಅವರ ಹುಟ್ಟುಹಬ್ಬ ಇದೆ.
ಮೈ ಗಾಡ್ ಕಿಚ್ಚ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ಗೆ ಆರ್ಥಿಕ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳುತ್ತಾ ನನ್ನ ದೇವರಿಗೆ ಸರಿ ಸಾಷ್ಟಾಂಗ ನಮಸ್ಕಾರಗಳು. ಅಷ್ಟೇ ನಾನು ಹೇಳಕ್ಕಿರೋದು.
ಎಸ್, ಮತ್ತೆ ಇನ್ನೊಂದು, ತಾವು ಕವನ ಎಲ್ಲ ಬರಿತೀನಿ ಅಂತ ಅಂದಿದ್ದೀರಿ, ಕವನಗಳನ್ನೆಲ್ಲ ಬರ್ದಿದ್ದೀನಿ ಅಂತ.
ಬರೆದಿದ್ವಿ, ಹ್ಞೂ
ಸೊ ಸುದೀಪ್ ಅವ್ರಿಗೆ ಅಂತಂದ್ ಯಾವ್ದಾದ್ರು ಕವನಗಳು, ಗೀತೆಗಳು ಯಾವ್ದಾದ್ರು ಮಾಡಿರೋದುಂಟಾ, ಹೇಳ್ಬೋದಾ?
ಬರೆದಿದ್ವಿ ಸರ. ಅದು ಹೇಳಕ್ಕೆ ಮನ್ಸು ಬರಲ್ಲ, ಯಾಕಂದ್ರೆ ನನಗೆ ಅಷ್ಟು ಈ ಮೀಡ್ಯಾದಿಂದ ಇವತ್ತು ಇದೇ ಫಸ್ಟ್ ನಾನು ಜೀವನದಾಗ ಮಾತಾಡಿರೋದು ಮೀಡ್ಯಾದ ಮುಂದೆ. ನಾನು ಯಾವತ್ತೂ ಸೋಷಿಯಲ್ ಮೀಡ್ಯಾದಾಗಂತೂ ಇಲ್ಲೇ ಇಲ್ಲ. ನಾನು ಎಲ್ಲ ನೋಡ್ತೀನಿ, ಸೋಷಿಯಲ್ ಮೀಡಿಯಾ ನೋಡ್ತೀನಿ, ಫೇಸ್ಬುಕ್ಕ ಮತ್ತು ಇನ್ಸ್ಟಾಗ್ರಾಮ್ ಪ್ರತಿಯೊಂದು ನೋಡ್ತೀನಿ. ನಾನು ಉತ್ತರ ಕೊಟ್ಟಿಲ್ಲ, ಉತ್ತರ ಕೊಡೋಷ್ಟು
ಅಲ್ಲ, ಈಗ ಅಲ್ಲ, ನೀವು ಮಾತಾಡಿರೋ ಬರ್ದಿರುವಂತ ಕವನಗಳನ್ನ ಯಾವ್ದಾದ್ರು ಹೇಳ್ಬಲ್ರಾ ಅಂತ ಹೇಳ್ತೀರಾ ತಾವು? ಈಗ ನೀವು
ಕವನ ಯಾವ್ದಾದ್ರು ಜ್ಞಾಪಕ ಇದೆಯಾ ನಿಮ್ಗೆ?
ಹ್ಞೂ
ಬರ್ದಿರೋದು ಸುದೀಪ್ ಅವ್ರಿಗಾಗಿ ಅಂತ ಬರ್ದಿರೋದು ಯಾವ್ದಾದ್ರು ಇದೆಯಾ, ಹೇಳ್ತೀರಾ ಅಂತ?
ಇಲ್ಲ.
ಜ್ಞಾಪಕ ಇದೆ ಯಾವ್ದಾದ್ರು ಒಂದು ಹೇಳಿ.
ಹ್ಮ್.
ಗೆದ್ದೇ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ,
ಹ್ಮ್.
ಅದೊಂದು.
ಎಸ್.
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಜ ನಿಧಾನವಾಗಿ ಯೋಚಿಸಿದಾಗಲೇ ನಿಜವು ತಿಳಿಯುವುದು.